ಈಗ ದೈವ ಮತ್ತು ದೇವರ ಬಗ್ಗೆ, ಕಾಂತಾರ ಸಿನಿಮಾದ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಆ ವಿಷಯದ ಬಗ್ಗೆ ನನ್ನ ಅಭಿಪ್ರಾಯವನ್ನು ನಾನು <clears throat> ಹೇಳ್ತೇನೆ. ಏನಂತ ಹೇಳಿದ್ರೆ ನೋಡಿ, ದೈವ ಅಂದರೆ ಕೇವಲ ಪೂಜೆ ವಿಷಯ ಅಲ್ಲ, ಅದು ಕರಾವಳಿಯವರ ಆತ್ಮ ಅನ್ನೋ ಅನ್ನೋ ರೀತಿಯಲ್ಲಿ ಭಾವನಾತ್ಮಕ ಹಿನ್ನೆಲೆ ಇದೆ ಇಲ್ಲಿ ಅಲ್ವಾ. ಕರಾವಳಿಯ ದೈ ದೈವ ಸಂಸ್ಕೃತಿ ಮತ್ತು <clears throat> ದೇವತೆ ಪುರಾಣ ಕಲ್ಪನೆಗಳ ನಡುವೆ ಸ್ಪಷ್ಟ ವ್ಯತ್ಯಾಸ ಇದೆ. ಓಕೆ, ಮತ್ತೇನಂತ ಹೇಳಿದರೆ, ಈಗ ಕೆಲವರು ದೈ ದೇವರದ್ದೆಲ್ಲ ಪಿಕ್ಚರ್ ಮಾಡ್ತೀರಿ, <clears throat> cinema ಮಾಡ್ತೀರಿ, ದೇವರದ್ದೆಲ್ಲ ಸಿನಿಮಾ ಮಾಡ್ತಾರೆ, ದೈವದ್ದು ಮಾಡಿದರೆ ಏನು ಅಂತ ಕೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಯಕ್ಷಗಾನದಲ್ಲಿ ದೈವವನ್ನು ತೋರಿಸಿದರೆ ನಿಮಗೆ ಅದರ ಬಗ್ಗೆ ಆಕ್ಷೇಪ ಇಲ್ವಾ ಅಂತ ಕೇಳ್ತಾರೆ. ಯಕ್ಷಗಾನ ಕೂಡ ಪ್ರಾದೇಶಿಕ ಹಿನ್ನೆಲೆ ಉಳ್ಳಂಥ ಒಂದು ಕಲೆ, ಅದು ಯೂನಿವರ್ಸ್ ಇದಲ್ಲ, ಈ ಸಿನಿಮಾ ರೀತಿ ಅಲ್ಲ ಅದು. ಅದನ್ನು ದಯವಿಟ್ಟು ಗಮನಿಸಬೇಕು. ಹಾಗೆ ಹೇಳುವಾಗ ದೈವದ ಬಗ್ಗೆ ಸಿನಿಮಾ ಮಾಡಿದರೆ ಆಕ್ಷೇಪ, ದೇವ್ರ ಬಗ್ಗೆ ಮಾಡಿದರೆ ಇಲ್ಲ ಅಲ್ವಾ. ಅದ್ರ ಬಗ್ಗೆ ನಾವೊಂದು ಸ್ವಲ್ಪ ವಿಮರ್ಶಾತ್ಮಕವಾಗಿ ನೋಡೋದಾದರೆ, ಕರಾವಳಿ ದೈವಗಳ ಕುರಿತು ಸಿನಿಮಾಗಳಲ್ಲಿ ಕತೆ ಹೇಳಲು ಪ್ರಯತ್ನಿಸಿದರೆ ಕೆಲವರು ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸ್ತಾರಲ್ವಾ. ಆದರೆ ಅದೇ ರೀತಿಯಾಗಿ ದೇವರ ಕುರಿತು ರಾಮ, ಕೃಷ್ಣ, ಶಿವ, ದುರ್ಗೆ ಅಂತಹ ದೇವತೆಗಳ ಕತೆ ಹೇಳಿದರೆ ಹೆಚ್ಚು ಜನ ಆಕ್ಷೇಪ ಮಾಡೋದಿಲ್ಲ. ಈ ವ್ಯತ್ಯಾಸದ ಮೂಲ ನಮ್ಮ ದೈವ ಕಲ್ಪನೆ ಮತ್ತು ದೇವಕಲ್ಪನೆಗಳ ನಡುವಿನ ಭಿನ್ನತೆಯಲ್ಲಿದೆ. ದೇವ ದೈವ ಎರಡು ವಿಭಿನ್ನ ತತ್ವಗಳು. ದೇವ ಎಂದರೆ ವೇದ ಪುರಾಣಗಳಲ್ಲಿ ರೂಪುಗೊಂಡ ಸಾಂಪ್ರದಾಯಿಕ ಶಾಶ್ವತ ಪರಮತತ್ವದ ರೂಪ. ಇದು ಆಧ್ಯಾತ್ಮಿಕ ಪರಿಕಲ್ಪನೆ ಭಾಗ. ಅಂದರೆ ಭಕ್ತಿಯ ಆಧಾರದಲ್ಲಿ ಮರಣಾತೀತ ತತ್ವವಾಗಿ ದೇವರನ್ನು ಕಾಣೋದು. ಆದರೆ ದೈವ ಎನ್ನೋದು ಸ್ಥಳೀಯ ಜನಾಂಗಗಳ ಜೀವಂತ ನಂಬಿಕೆಯ ಪ್ರತಿರೂಪ. ಇದು ಜನಪದದ ಸಾಮಾಜಿಕ ನೆಲೆಯ ಮೇಲೆ ಬೆಳೆದ ನಂಬಿಕೆ, ಜೀವಂತ ಸಂಪ್ರದಾಯ. ಅಲ್ಲಿ ದೈವವು ಹಳ್ಳಿಯ ಜನರೊಂದಿಗೆ ಮಾತನಾಡೋದು, ಅವರ ನೋವು ನಲಿವಿಗೆ ಸಾಕ್ಷಿಯಾಗುವ ಶಕ್ತಿಯಾಗಿದೆ. ಆಕ್ಷೇಪದ ಮೂಲ ಏನಂತ ಹೇಳಿದ್ರೆ, ದೈವದ ಕುರಿತು ಸಿನಿಮಾ ಮಾಡುವಾಗ ಜನರು ಭಾವೋದ್ರಿಕ್ತರಾಗ್ತಾರೆ. ಏಕೆಂದರೆ ಅದು ಜೀವಂತ ಸಂಪ್ರದಾಯದ ಭಾಗ, ಹೌದಲ್ವಾ? ಅದು ಮೂಢನಂಬಿಕೆ ಅಥವಾ ಜನಪದ ಮಾತ್ರ ಅಲ್ಲ, ಅವರ ಪಿತೃ ಪರಂಪರೆಯ ಜೀವಂತ ಶಕ್ತಿ. ಚಿತ್ರದಲ್ಲಿ ಅದರ ಮರ್ಯಾದೆ ಕಾಪಾಡದಿದ್ದರೆ ಅಥವಾ ವ್ಯಂಗ್ಯ ರೂಪದಲ್ಲಿ ತೋರಿಸಿದರೆ ಅಥವಾ ತಿರುಚಿ ತೋರಿಸಿದರೆ ಅದು ಅವರ ಆತ್ಮಗೌರವಕ್ಕೆ ಹೊಡೆತದಂತೆ ಕಾಣುತ್ತದೆ ಅವರಿಗೆ. ಆದರೆ ದೇವರ ಕುರಿತು ಬಂದ ಚಿತ್ರಗಳು ಪುರಾಣಾಧಾರಿತವಾಗಿರೋದ್ರಿಂದ ಜನರು ಅದನ್ನು ಕಥೆ ಅಥವಾ ಕಾವ್ಯವಾಗಿ ಸ್ವೀಕರಿಸ್ತಾರೆ. ಅಂದರೆ ಆ ಭಕ್ತಿಗೆ ಪೌರಾಣಿಕ ರೂಪವಿದೆ, ಪೌರಾಣಿಕ ದೂರ ಇದೆ, ಎಂತ ಹೇಳ್ತಾರೆ, ಪೌರಾಣಿಕ ಹಿನ್ನೆಲೆ ಇದೆ. ಸಾಮಾಜಿಕ ತಳಹದಿ ಮೇಲೆ ನೋಡೋದಾದರೆ ದೈವಗಳು ಸಾಮಾನ್ಯವಾಗಿ ಜನಪದ ವರ್ಗಗಳ ಅಡಿಪಾಯದ ಜನರ ಪ್ರತಿನಿಧಿ ಅಲ್ವಾ. ಅವರ ನಂಬಿಕೆಗಳು ನಗರ ಸಂಸ್ಕೃತಿಯ ಕಣ್ಣಲ್ಲಿ ಹೀನ ಅಥವಾ ಅಸಂಸ್ಕೃತವಾಗಿ ಕಾಣಲ್ಪಡ್ತದೆ. ಕೆಲವರು ಅದನ್ನೆಲ್ಲ ವ್ಯಂಗ್ಯ ಮಾಡ್ತಾರೆ. ಈಗ ಕಾಂತಾರದ ಬಗ್ಗೆ ಬಹಳಷ್ಟು ಜನ ಅದು ಆ ಅಂತ ಕೂಗೋದನ್ನು ವ್ಯಂಗ್ಯವಾಗಿ ಅನುಕರಣೆ ಮಾಡ್ತಾರೆ. ನಂಬಿಕೆ ಯಾರಿಗೆ ಇಲ್ವೋ ಅಥವಾ ಅದರ ಅನುಕರಣೆ ಯಾರು ಮಾಡೋದಿಲ್ವೋ, ಆ ಸಂಸ್ಕೃತಿಯ ಅನುಕರಣೆ ಯಾರು ಮಾಡೋದಿಲ್ಲ, ಅವರು ಖಂಡಿತವಾಗ್ಲೂ ಅದನ್ನು ವ್ಯಂಗ್ಯ ಮಾಡಿದ್ದನ್ನು ನಾವು ನೋಡಿದ್ದೇವೆ, ನೀವೆಲ್ಲರೂ ನೋಡಿದ್ದೀರಿ.
ಅಂಥವರಿಗೆ ಅದು ಅಸಂಸ್ಕೃತವಾಗಿ ಕಾಣ್ತದೆ. ಅದಕ್ಕಾಗಿ ಅವರ ನಂಬಿಕೆಗೆ ಅಪಮಾನವಾದರೆ ತೀವ್ರ ಪ್ರತಿಕ್ರಿಯೆ ಉಂಟಾಗುತ್ತದೆ. ಅದು ಕೇವಲ ಭಕ್ತಿ ವಿಷಯ ಅಲ್ಲ, ಅಸ್ತಿತ್ವದ ಪ್ರಶ್ನೆ. ಒಟ್ಟಾರೆ ಹೇಳೋದಾದರೆ ದೇವನ ಕುರಿತು ಚಲನಚಿತ್ರಗಳು ಪೌರಾಣಿಕ ನಂಬಿಕೆಯನ್ನು ಚಿತ್ರಿಸ್ತವೆ, ದೈವದ ಕುರಿತು ಚಲನಚಿತ್ರಗಳು ಜೀವಂತ ನಂಬಿಕೆಯನ್ನು ಸ್ಪರ್ಶಿಸುತ್ತವೆ. ಜೀವಂತ ನಂಬಿಕೆಯನ್ನು ತೋರಿಸುವಾಗ ಗೌರವ, ಸಂವೇದನೆ ಮತ್ತು ಸ್ಥಳೀಯ ಸಂಪ್ರದಾಯದ ಅಂತರಂಗ ತಿಳಿದಿರಬೇಕು. ಇಲ್ಲದಿದ್ದರೆ ಅದು ಕಲೆಗೂ ಜನರ ಭಾವನೆಗೂ ಅಪಾಯ. ಅರ್ಥ ಆಯ್ತಲ್ವಾ? ಹಾಗಾಗಿ ಈ ನಿಟ್ಟಿನಲ್ಲಿ ನಾವು ವಿಚಾರ ಮಾಡೋದಾದರೆ ವಿರೋಧ ಮಾಡೋದ್ರಲ್ಲೂ ತಪ್ಪು, ವಿರೋಧ ಮಾಡ್ತಾ ಇದ್ದಾರಲ್ಲ ಅವರನ್ನು ತೀವ್ರವಾಗಿ ಆಕ್ಷೇಪ ಮಾಡೋ ಹಾಗೆ ಇಲ್ಲ ಅಲ್ವಾ? ಇದರಲ್ಲಿ ಕೂಡ ಈಗ ನಾನು ಹೇಳಿದ್ರಲ್ಲಿ ಕೂಡ ಕೆಲವರು ತಪ್ಪುಗಳನ್ನು ಕಂಡು ಹಿಡ ಕಂಡು ಹಿಡಿಬಹುದು, ತಪ್ಪುಗಳನ್ನು ಹೇಳಬಹುದು. ಸಮಂಜಸ ಅಲ್ಲ ನಾನು ಹೇಳಿದ್ದು ಅಂತ ಹೇಳಿದ್ರೆ ಅದನ್ನು ನಾನು ಸ್ವೀಕರಿಸ್ತೇನೆ. ದಯವಿಟ್ಟು ಕಾಮೆಂಟ್ ಮಾಡ್ಬೋದು, ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಈ ರೀತಿ ಕೂಡ ಇದೆ ಇರ್ತದೆ ವಿಷಯ ಅಂತೇಳಿ.